ಮ್ಯಾಮ್, ಒಬ್ಬ ಬಡ ತಂದೆ ಹತ್ರ ಹೋಗ್ಬಿಟ್ಟು ಶ್ರೀಮಂತಿಕೆ ಅಂದ್ರೆ ಏನು, ಇವತ್ತಿನ ನಿನ್ನ ದುಡಿಮೆ ಎಷ್ಟು ಅಂತ ಅವ್ನು ಕೇಳಿದ್ರೆ ಕಣ್ಣಲ್ಲಿ ನೀರಾಗಿ ಕೇಳ್ತಾನಂತೆ, ಇವತ್ತಿನ ದುಡಿಮೆ ಎಷ್ಟೇ, ಶ್ರೀಮಂತಿಕೆ ಅನ್ನೋದು ಏನೂ ಇಲ್ಲ, ಇವಾಗ ಹೋಗಿರೋ ಮಗ ನಾಳೆ ವಾಪಸ್ ಬಂದು ಅಪ್ಪ ಅಂತ ಮಾತಾಡ್ಸಿದ್ರೆ ಅದೇ ನನ್ನ ಶ್ರೀಮಂತಿಕೆ ಅಂತಾನಂತೆ. ಬಟ್ ಇವಾಗ ಎಷ್ಟೋ ಮಕ್ಕಳಿಗೆ ಆ ಥರ ಅಪ್ಪನಾಗ್ಲಿ ಅಮ್ಮನಾಗ್ಲಿ ಬಾಂಡಿಂಗ್ಗಳು ತುಂಬಾ ಕಡಿಮೆ ಆಗ್ತಾ ಇದೆ. Because ಈಗಿನ ಲೈಫ್ ಸ್ಟೈಲ್ ಆಗಿದೆ, ಕೆಲಸಗಳು, ಪಾಪ ಅವ್ರನ್ನೇ ಬ್ಲೇಮ್ ಮಾಡೋಕ್ಕಾಗಲ್ಲ, ಕೆಲಸಗಳಲ್ಲಿ ರಜಾ ಕೂಡ ಇರಲ್ಲ, ಆದ್ರೆ ಅವರಿಗೆ ಅರ್ಥ ಆಗಲ್ಲ. ಬಟ್ ಕೆಲವೊಂದ್ ಕಡೆ ಬೇಕು ಅಂತಾನೆ ಉದ್ದೇಶಪೂರ್ವಕವಾಗಿ ಕೂಡ ರಿಜೆಕ್ಟ್ ಮಾಡೋದು ಇದೆ.
ಹೌದು, ಅಂದ್ರೆ ಏನ್ ಗೊತ್ತಾ, ನಮ್ಮ ಹತ್ರ ಏನಿದೆ ಅದರಲ್ಲಿ ನಾವು ತೃಪ್ತಿ ಪಟ್ಕೋಬೇಕು. ಹಂಗಂತ ನಾವು ದೊಡ್ಡದಕ್ಕೆ ಆಸೆ ಪಡಬಾರ್ದು ಅಂತೆಲ್ಲ ಹೇಳ್ತಿರೋದು. ಇವತ್ತು ನಮ್ಮ ಕೈಯಲ್ಲಿ ಒಂದು 10,000 ಇದೆ ಅಂತಂದ್ರೆ ಆ 10,000ಕ್ಕೆ ಒಂದು ಗ್ರ್ಯಾಟಿಟ್ಯೂಡ್ ಬೆಳೆಸ್ಕೋಬೇಕು. ಆ ಗ್ರ್ಯಾಟಿಟ್ಯೂಡ್ ಬೆಳೆಸ್ಕೊಂಡಾಗ ಅದು ಹೆಂಗ್ ಬಂತು, ನಾನು ಎಲ್ಲಿದ್ದೀನಿ, ನಾನು ಯಾರು, ಯಾರ್ಯಾರಿಗೆ ಏನೇನು ಅನ್ನೋ ಒಂದು ಅರಿವಿದ್ರೆ ಎಲ್ಲರಿಗೂ ಟೈಮ್ ತಾನಾಗ್ ತಾನೇ ಬರುತ್ತೆ. ಅದು ನಮ್ಮನ್ನ ನಾವು ಬೇಡದಿರೋ ಕಾಂಪಿಟೇಷನಲ್ಲಿ ನಾವು ಇನ್ವಾಲ್ವ್ ಮಾಡ್ಕೊಂಡ್ರೆ, ಅವನು ಇವತ್ತು ರೇಟಿಂಗಲ್ಲಿ 4 ತಗೊಂಡ, ನಾನು 6 ತಗೊತೀನಿ, ಈ ಕಾಂಪಿಟೇಷನಲ್ಲಿ ಹಾಕೊಂಡು ನಮ್ಗೆ ಏನಿದೆ ಅದ್ರ ಬಗ್ಗೆ ಒಂದು ವ್ಯಾಲ್ಯೂ ಇಟ್ಕೊಳ್ದೆ, ಅದ್ರ ಬಗ್ಗೆ ಒಂದು ಗ್ರ್ಯಾಟಿಟ್ಯೂಡ್ ಇಟ್ಕೊಳ್ದೆ ಜೀವನ ಮಾಡಕ್ ಹೋದಾಗ ನಮ್ಮನ್ನ ನಾವು ಕಳ್ಕೊಂಬಿಡ್ತೀವಿ. ಆ ನಮ್ಮತನ ನಮಗೆ ಅರಿವಿದ್ದಾಗ ಪ್ರಾಯಶಃ ನನಗನ್ಸೋದು ಅವಾಗ ಎಲ್ಲವೂ ಸರಿ ಇರುತ್ತೆ ಅಂತ. ಇಲ್ಲ, ನನ್ನ ಜೀವನದಲ್ಲಿ ಎರಡು ರೀತಿಯಾದ ಪ್ಯಾರಲಲ್ ಲೈಫ್ಗಳಿತ್ತು. ಒಂದು ಅಪ್ಪ ಅಮ್ಮನಿಂದ ನನಗೆ ಈ ನಟನೆಗೆ ಚಿಕ್ಕ ವಯಸ್ಸಿಂದನೂ ಏನೋ ಒಂಥರ ತರಬೇತಿ ಸಿಗ್ತಾ ಇತ್ತು ಮನೆಯಲ್ಲೇನೆ. ಸೊ ಆದ್ರಿಂದ ನಾನು ಒಳ್ಳೆ ಹೆಸರು, ಒಳ್ಳೆ ಕಾಂಪಿಟೇಷನ್ಗೆ ಹೋದಾಗೆಲ್ಲ ಪ್ರೈಸ್ ಬರೋದು, ಈ ಥರ ಖುಷಿ ಜೀವನ ನಡೆಸ್ತಿರುವಾಗ ಚಿಕ್ಕ ವಯಸ್ಸಲ್ಲಿ ನನ್ನ ಪಕ್ಕದ ಮನೆಯವರು 8 ವರ್ಷದಿಂದ ನಾನು 13 ವರ್ಷ ಬರೋ ತನಕನೂ ಆ ಮನುಷ್ಯ ನನಗೆ ಕಂಟಿನ್ಯೂಸ್ ಆಗಿ ಮೊಲೆಸ್ಟ್ ಮಾಡಿದ್ದಾನೆ. ಸತತವಾಗಿ ನನ್ಗೊಂದು 5 ವರ್ಷ ಡ್ಯೂರೇಷನ್ ಅಂತ ಅನ್ಸುತ್ತೆ. ಸೊ ಈ ಕಷ್ಟದಿಂದ ನನಗೆ ಆದಂಥ ಬೇಡದೇ ಇರೋ ಭಯಗಳು, ನನಗೆ ಆಗದೆ ಇರೋವಂಥದ್ದು, ತಡ್ಕೊಳಕ್ಕಾಗದೇ ಇರೋವಂಥ ಒಂದು ಪರಿಸ್ಥಿತಿ, ಇದೆಲ್ಲಾನು ಅನುಭವಿಸಿರೋದು ಇದೆ ಚಿಕ್ಕ ವಯಸ್ಸಲ್ಲಿ.
ಅಪ್ಪ ಅಮ್ಮ ಹೇಳೋ ಅವಕಾಶ ಬರ್ತಿರ್ಲಿಲ್ಲ.
ಹೆದರಿಕೆ ಇತ್ತು, ಅಕಸ್ಮಾತ್ ನನ್ನೇ ತಪ್ಪು ಅಂದ್ಬಿಟ್ರೆ ಅಂತ. ಹೇಳಿದ್ರೆ ನನ್ನೇನು ಅಂತಿರ್ಲಿಲ್ಲ, ಬಟ್ ನನಗೆ ಭಯ ಆಯ್ತಲ್ಲ, ಸೊ ಹಂಗಾಗಿ ನಾ ಹೇಳ್ಕೊಂತಿರ್ಲಿಲ್ಲ. ಈ ಕಷ್ಟ ಪ್ಯಾರ್ಲಲ್ ಆಗಿ ನಡೀತಾ ಇತ್ತದು. ಸೊ ಇದನ್ನೆಲ್ಲ ಒಂದಷ್ಟು ವಯಸ್ಸುಗಳ ನಂತರ ಅದೇ ಹೇಳಿದ್ನಲ್ಲ, ಕೌನ್ಸಿಲಿಂಗ್ ಹೋಗಿ ನನ್ನನ್ನು ನಾನು ಸರಿಪಡಿಸ್ಕೊಂಡು ಒಂದು ಒಳ್ಳೆ ಜೀವನ ನಡೆಸ್ತಾ ಇದ್ದೀನಿ. ತುಂಬ ಖುಷಿಯಾಗಿ, ತುಂಬ ನೆಮ್ಮದಿಯಾಗಿದ್ದೀನಿ ನಾನೀಗ.
ಇವಾಗ ಮೇ ಬಿ ಆ ತರದ ವಿಚಾರಗಳು ನೆನ್ಸ್ಕೊಂಡಾಗ ಗಂಡ್ಮಕ್ಳು ಅವ್ರಂದ್ರೆ ಭಯ, ಅವ್ರ ಕಣ್ಣು ನೋಡಿ ಭಯ ಪಡೋದು, ಈ ತರದ್ದು
ಸುಮಾರಿತ್ತು. ಈ ತುಂಬಾನೇ ಮುಂಚೆ ಎಲ್ಲ ತುಂಬಾ ಅನುಭವಿಸ್ತಾ ಇದ್ದೆ.
ಪಕ್ಕದಲ್ಲಿ ಯಾರಾರ ಬಂದು ಕೂತ್ಕೊಂಡ್ರೆ ಇವ್ರು ಏನ್ ಮಾಡ್ತಾರೆ ಅನ್ನೋ ಯೋಚನೆ ಇರ್ತಿತ್ತು. ಅಕಸ್ಮಾತ್ ರಾತ್ರಿ ಒಬ್ಳೆ ಹೋಗುವಾಗ ಯಾರು ನನ್ನ ನೋಡ್ತಿದಾರ ಅನ್ನೋದು ಇರ್ತಿತ್ತು. ಅಥವಾ ಯಾವ್ದಾರ ಒಂದು ರಿಲೇಶನ್ಶಿಪ್ ಅಲ್ಲಿ ಎಂಟರ್ ಆಗುವಾಗ ಇವ್ನು ಏನ್ ಮಾಡ್ತಾನೆ ಅನ್ನೋ ಭಯ ಇತ್ತು. ಆಮೇಲೆ ಎಲ್ರೂ ಕೆಟ್ಟವ್ರು ಅನ್ನೋದು ಒಂದು ತಲೆಯಲ್ಲಿತ್ತು, ಗಂಡಸ್ರು ಎಲ್ರೂ ಕೆಟ್ಟವ್ರು ಅನ್ನೋದಿತ್ತು. ಹಂಗೇನಿರಲ್ಲ. ಸೊ ಆ ಎಲ್ಲ ಗಂಡಸ್ರು ನನ್ನ ತಂದೆನ ಹೊರತುಪಡಿಸು ಮಿಕ್ಕ ಎಲ್ಲ ಗಂಡಸ್ರು ಇವನ್ ತರಾನೇ ಅಂತ ನಾನು ಅನ್ಕೊಂತ ಇದ್ದೆ. ಸೊ ಇದರಿಂದ ಎಲ್ಲದ್ರಿಂದ ಹೊರಗಡೆ ಬಂದಿದ್ದೀನಿ ನಾನು.
Super ma'am, you are such a strong woman.
<laughs> ಆಗ್ಬೇಕು ಅಂದ್ರೆ ಅದ್ರಲ್ಲೇ ಇದ್ರೆ ಜೀವನ ನಡಿಯಕ್ ಆಗೋದಿಲ್ಲ.
Okay.
ಅದ್ರಲ್ಲೇ ಇದ್ರೆ ನಾವು ಇನ್ನೂ ಕುಗ್ತಾ ಇರ್ತೀವಿ. ಹೊರಗ್ ಬರ್ತೀವಿ ಅಂತ ನಿರ್ಧಾರ ಮಾಡಿದಾಗ ಅದಕ್ಕೆ ಬೇಕಾಗಿರುವಂತ ಎಲ್ಲಾ ತಯಾರಿನೂ ನಾವು ಮಾಡ್ಲೇಬೇಕಾಗತ್ತೆ. ಅಂದ್ರೆ ನೀವು ಅವಾಗ್ಲೇ ಕೇಳಿದ ಪ್ರಶ್ನೆಗೆ ನಂಗೆ ಈ ಉತ್ತರ ಕೊಡ್ತೀನಿ. ನನ್ ಜೊತೆಗಿದ್ದಂಥ ಸ್ನೇಹಿತರು ನನಗೆ ಒಳ್ಳೊಳ್ಳೆ ದಾರಿಗೆ ಕರ್ಕೊಂಡ್ ಬಂದಿದ್ದಾರೆ. ಅವಾಗ ಹೋಗು, ಕೌನ್ಸಿಲಿಂಗ್ ಹೋಗು, ನಿನಗೆ ತುಂಬಾ ಅಗತ್ಯ ಇದೆ ಅಂತ ಹೇಳಿರೋ ನನ್ನ ಆಪ್ತ ಸ್ನೇಹಿತೆ ಸಿಂಧು ಇರ್ಬೋದು. ಇದರಿಂದ ಎಲ್ಲ ಹೊರಗಡೆ ಬಂದಾದ್ಮೇಲೆ ಒಂದ್ ಒಳ್ಳೆ ಜೀವನ ನಡ್ಸಕ್ಕೆ ಒಂದು ಗೈಡ್ ಆಗಿರೋ ಅರ್ಚನಾ ಇರ್ಬೋದು. ಈ ತರ ಸುಮಾರು ಜನ ಇದ್ದಾರೆ ಜೊತೆಗಿದ್ದು ನಾನ್ ನಿಮ್ ಜೊತೆಗಿದ್ದೀನಿ ಅಂತ ಅನ್ನೋ ಎಷ್ಟೋ ಜನ ಸ್ನೇಹಿತರಿದ್ದಾರೆ. ನನ್ನ ತಾಯಿ ಸಪೋರ್ಟ್ ಇದೆ. ಸೊ ಇವ್ರುಗಳು ಎಲ್ಲರದಿಂದನೂ ಇದು ಸಾಧ್ಯ ಆಗಿರೋದು, ನಾನು ಒಬ್ಳೆ ಕೈಯಿಂದ ಆಗಿದ್ದಲ್ಲ. ಸೊ ಗ್ರ್ಯಾಟಿಟ್ಯೂಡ್ ಇದೆ.
Super ma'am. Ma'am, ಇವಾಗ ಫೇಲ್ಯೂರ್ಸ್ ಅನ್ನೋದು ನಮ್ಮಲ್ಲಿ ಸ್ಟ್ರಾಂಗ್ ಆಗಿರೋದನ್ನ ಬೆಳೆಸ್ತಾ ಹೋಗುತ್ತೆ. ಅದೇ ಈ ಸಕ್ಸಸ್ ಅನ್ನೋದು ಈಗೋನ ಬಿಲ್ಡ್ ಮಾಡ್ತಾ, ಅಂದ್ರೆ ಪ್ರತಿ ಸ್ಟೆಪ್ಪಲ್ಲೂ ನಮಗೆ ಸಕ್ಸಸ್ ಈಸಿಯಾಗಿ ಸಿಕ್ಬಿಡುತ್ತಲ್ಲ, ಅದು ನಮ್ಗೆ ಈಗೋನ ಕಲಿಸ್ತಾ ಹೋಗುತ್ತೆ. ಅದೇ ಫೇಲ್ಯೂರ್ಸ್ ನಮ್ಮನ್ನ ಸ್ಟ್ರಾಂಗ್ ಮಾಡುತ್ತೆ. ಇದಾಗಿಲ್ವಾ ನೆಕ್ಸ್ಟ್, ಇದಾಗಿಲ್ವಾ ನೆಕ್ಸ್ಟ್.
ಸಕ್ಸಸ್ ಯಾಕೆ ಈಗೋಗೆ ಕನ್ವರ್ಟ್ ಆಗತ್ತೆ ಅಂದರೆ, ಇದು ಮತ್ತೆ ತುಂಬಾ ಸ್ಪಿರಿಚುವಲ್ ಅನ್ಸ್ಬೋದು. ಆ ಸಕ್ಸಸ್ಸಿನ ಬೆಲೆ ನಮಗ್ ಗೊತ್ತಾದ್ರೆ ಅದನ್ನ ನಾವು ತಲೆಗೆ ತಗೊಳ್ಳೋದಿಲ್ಲ. ಇದು it is a part of the journey ಅಂತ ತಗೊಳ್ಬೋದು. ಇಲ್ಲ ಅದನ್ನ ಅದ್ರ ಅರಿವು ಗೊತ್ತಿಲ್ಲದಾಗ ಅದು ನಾನು ನಂದು ಅನ್ನೋ ಅಹಂ ಬರ್ತಾ ಹೋಗುತ್ತೆ. ಫೇಲ್ಯೂರಲ್ಲಿ ಯಾಕೆ ಜೀವನ ಕಲಿತೀವಿ ಅಂತಂದ್ರೆ, ಆ ಸಕ್ಸಸ್ಸಿನ ಆಸೆಗೋಸ್ಕರ ನಾವು ಒಂದಷ್ಟು ಹುಡುಕಾಟ ಮಾಡ್ತಿರ್ತೀವಿ. ಇದ ಅದ, ನನ್ನ ತಾಕತ್ತೇನು, ನಾನು ಎಲ್ಲಿ ಎಫರ್ಟ್ ಹಾಕ್ಬೋದು, ಈ ಕಲಿಕೆನಲ್ಲಿ ಜೀವನ ಇರುತ್ತಲ್ಲ. ಸೊ ಹಂಗಾಗಿ ಫೇಲ್ಯೂರ್ ತುಂಬಾ ಪಾಠ ಕಲ್ಸತ್ತೆ ಜೀವನದಲ್ಲಿ. ಏರುಪೇರ್ನ ನೋಡ್ದಾಗ್ಲಷ್ಟೇನೆ ಜರ್ನಿ ಹೆಂಗಿತ್ತು ಅಂತ ಹೇಳಕ್ ಸಾಧ್ಯ ಇರೋದು.
ನೀವು ತುಂಬಾ ಖುಷಿ ಪಟ್ಟಿದ್ದ ದಿನ ಯಾವ್ದು ಮ್ಯಾಮ್?
ಹಾ, ನಾನ್ ಪ್ರತಿ ನಿಮಿಷನೂ ಅಷ್ಟೇ ಖುಷಿಯಾಗಿರ್ತೀನಿ. ಆ ಥರ ತುಂಬಾ ಖುಷಿ ಪಟ್ಟಿದ್ ಜೀವನ ದಿನ ಅಂದ್ರೆ ವಿಶಾಖ ಹುಟ್ಟಿದ ದಿನ ಇರ್ಬೋದು, ತುಂಬಾ ಖುಷಿಯಾಗಿ. ನನ್ನ ತಂಗಿ ಮಗು ಹುಟ್ಟಿದ ದಿನ ತುಂಬಾ ಖುಷಿಯಾದ ಗಳಿಗೆ.
ಓಕೆ, ಹೆಣ್ಮಗುನೇ ಅಂತ ಹೇಳಿ ಎಲ್ಲ ಫಿಕ್ಸ್ ಆಗಿದ್ರು?
ಇಲ್ಲ, ಅದೇನೋಪ್ಪ ನನ್ನ ತಂಗಿ ನೋಡ್ದವ್ರೆಲ್ಲ ನಿಮಗ್ ಗಂಡ್ ಮಗು ಆಗತ್ತೆ, ಗಂಡ್ ಮಗು ಆಗತ್ತೆ ಅಂತಾನೆ ಇದ್ದಿದ್ದು.
ಆದ್ರೆ ಡಾಕ್ಟ್ರು ಕರ್ಕೊಂಡ್ ಬಂದು ಶೀಸ್ ಅ ಗರ್ಲ್ ಅಂತಿದ್ದಾರೆ. ನಮ್ ಕಿವಿಗೆಲ್ಲ ಗಂಡ ಅಂತ ಕೇಳಿಸ್ತಿದೆ. ಗಂಡ ಅಂದೆ, ಗರ್ಲ್ ಅಂದ್ರು. ಗಂಡ ಅಂದೆ, ಮೇಡಮ್ ಹೆಣ್ಣು ಮಗು ಅಂತಂದ್ರು. ಆಮೇಲೆ ಅದನ್ನ ಹೋಗೋ ಬಾರೋ ಹೋಗೋ ಬಾರೋ ಅಂತ ಅವಳ ಹೊಟ್ಟೆಲ್ ಮಾತಾಡ್ಸಿ ಮಾತಾಡ್ಸಿ ಅವಳನ್ನ ಹೋಗೇ ಬಾರೆ ಅನ್ನೋದಕ್ಕೆ ನಮ್ಗೆ ಒಂದು 3-4 ದಿವಸ ಬೇಕಾಯ್ತು. ಸೊ ಅಂದ್ರೆ ನಾವೇನ್ ಗಂಡ್ ಮಗು ಎಕ್ಸ್ಪೆಕ್ಟ್ ಮಾಡ್ತಿರ್ಲಿಲ್ಲ. ಈ ನೋಡಿದವರು ಹಳೆ ಕಾಲದವ್ರೆಲ್ಲ ಹೇಳ್ತಾರಲ್ವಾ, ನೀನು ನೋಡಿದ್ರೆ ಯಾಕೋ ಗಂಡಾಗತ್ತೆ ಅಂತ.
ಹೌದೌದೌದು, ಹೇಳ್ತಾರ ಹೊಟ್ಟೆ ಹಂಗೆ.
ಒಂದು 6-7 ಮಂತ್ಸ್ ಇಂದ ಎಲ್ರು ಒಳಗ ಹಂಗೆ ಹೇಳ್ತಾ ಇದ್ರಲ್ಲ. ಸೊ ನಮ್ ತಲೆಲೂ ಹಂಗೆ ಇತ್ತು, ಆಗ್ಬೋದೇನೋ ಎಲ್ರು ಹೇಳ್ತಿದ್ದಾರೆ ಅಂತ. ಆಮೇಲೆ ಹೆಣ್ಮಗು ಆಗಿದ್ದು ನಮ್ಗೆ ಖುಷಿನೇ. ಅದು ನಮ್ಮನೇಲಿ ಆ ಥರ ಏನು ಡಿಸ್ಕ್ರಿಮಿನೇಷನ್ ಇಲ್ಲ, ಹೆಣ್ಣು ಗಂಡು ಅಂತ ಏನೋ. We see both are equal. So yeah, ತುಂಬಾನೇ ಒಳ್ಳೆ ಅದ್ಭುತವಾದಂಥ ಗಳಿಗೆ ಅದು. ಅವಳು ನನ್ನ ಕೈ ಫಸ್ಟ್ ಟೈಮ್ ನಮ್ಮ ಮಕ್ಕಳನ್ನ ಎತ್ಕೊಳ್ಳೋಕೆ ಹೆದರ್ತಾ ಇದ್ದೆ, ಆದ್ರೆ ಫಸ್ಟ್ ಮಗು ಎತ್ಕೊಂಡಿರೋದು ಅಂದ್ರೆ ಅವಳೇನೆ. So she is very very dear person. I am very fond of her.
Okay ma'am, ಇನ್ನು ನಿಮ್ಮ ಕ್ಲೋಸೆಸ್ಟ್ ಫ್ರೆಂಡ್ ತನಿಷಾ ಅವ್ರ ಬಗ್ಗೆ ಹೇಳಬೇಕು. ಯಾಕಂದ್ರೆ ನಿಮ್ಮ ಪೇರ್ ಮಾತ್ರ ಅಲ್ಟಿಮೇಟ್ ಪೇರ್ ಅದು. ಆ ಪೇರ್ನ ಮತ್ತೆ ಯಾರು ಕೂಡ ನೋಡಿ ಇವ್ರನ್ನ ಕಂಪೇರ್ ಅಥವಾ ಆಗ್ಲಿ ರಿಪ್ಲೇಸ್ ಮಾಡಕ್ ಸಾಧ್ಯನೇ ಇಲ್ಲ.
ಅದು ನಾವು ಒಂದೊಂದ್ಸಲಿ ಅನ್ಕೊಂತಿರ್ತೀವಿ, ಹಳೆ ಕಾಲದಲ್ಲಿ ದೊಡ್ಡಣ್ಣ ಸರ್ ಮತ್ತೆ ಟೆನ್ನಿಸ್ ಕೃಷ್ಣ ಸರ್ದು ಹೆಂಗೆ ಪೇರ್ ತುಂಬಾ ಸಕ್ಸಸ್ಫುಲ್ ಆಗಿತ್ತಲ್ಲ, ಅದೇ ತರ ನಮ್ದು ಅಂತ ನಮಗ್ ನಾವು ಮಾತಾಡ್ಕೊಂತಿರ್ತೀವಿ. ಎಷ್ಟು ಚೆನ್ನಾಗಿ ನಮ್ಮಲ್ಲಿ ಕೆಮಿಸ್ಟ್ರಿ ಬೆಳೆದ್ಬಿಡ್ತು ಅಂತಂದ್ರೆ, ಪ್ರಾಯಶಃ 1 ವರ್ಷ 2 ವರ್ಷ ಆದ್ಮೇಲೆ ತನಿಷಾ ಕಮಿಟ್ ಆಗಿದ್ದು ಆ ಪಾತ್ರಕ್ಕೆ. ಕಣ್ಣಲ್ಲಿ ಮಾತಾಡ್ಕೊಂತಿದ್ವಿ ಅಂದ್ರೆ, ಈಗ ನಾನು ಏನೋ ಮಾಡ್ತೀನಿ ಅಂತ ಒಂದ್ ಜಸ್ಟ್ ಸೈನ್ ಕೊಡ್ತಿದ್ದೆ, ಅವಳಿಗೆ ಅರ್ಥ ಆಗೋದು. ಅವಳೇನೋ ಮಾಡ್ತಾಳೆ ಅಂತ ನನಗೆ ಅವಳು ಸೈನ್ ಕೊಡೋಳು ಗೊತ್ತಾಗೋದು. ಎಲ್ಲ ಇದು ಆಕ್ಷನ್ ಅಂದ್ಮೇಲೆ ಮಾಡ್ಕೊಂತಿದ್ದಿದ್ದು ಇದುವರೆಗಾಯ್ತು ಯಾರಿಗೂ ಗೊತ್ತಿಲ್ಲ. ಅಂದ್ರೆ ಇವಾಗ ಆ ಒಂದು ಲೈನಲ್ಲಿ ಅವಳು ನಂಗೆ ಕಪಾಳಕ್ಕೆ ಹೊಡಿತಾಳೆ ಅನ್ನೋ ಒಂದು ಕ್ಲೂನು ಇರ್ತಿರ್ಲಿಲ್ಲ. ಅಲ್ಲ ಅವಳು ನಂಗೆ ಸೈನ್ ಕೊಡೋಳು, ಈಗ ನಾನು ಹೊಡಿತೀನಿ ಅಂತ.
ಹೊಡಿತೀನಿ, ಸರಿಯಾಗಿ ಹೊಡೆದಿದ್ದಾರೆ.
ಒಂದು ದಿವ್ಸಕ್ಕೂ ಒಂದು ಕಪಾಳನು ನಂಗೆ ತಗ್ಲಿಲ್ಲ. ಆ ಥರ ಮ್ಯಾಚ್ ಮಾಡ್ತಿದ್ವಿ. ಒಂದು ಮಾನಿಟರ್ ಮಾಡ್ತಿರ್ಲಿಲ್ಲ, ಒಂದು ಪ್ರಾಕ್ಟೀಸ್ ಮಾಡ್ತಿರ್ಲಿಲ್ಲ. ಸೊ ನಾನೇನಾರ ಕಾಮೆಂಟ್ ಮಾಡಿದಾಗ ಮುಂಚೆ ಎಲ್ಲ ನನ್ನ ಪಾಡಿಗೆ ನಾನು ಡೈಲಾಗ್ ಹೇಳ್ತಿದ್ದೆ, ನೋಡ್ತಿದ್ರೆ ಅವಳು ಕೂತೇ ಬಿಟ್ಟಿರೋಳು. ಅವಳು ನಗ್ತಾ ನಗ್ತಾ ಕೂತ್ಬಿಟ್ಟಿರೋಳು. ಆಮೇಲೆ ಆಮೇಲೆ ಅವಳು ಹೋಗ್ಬಿಟ್ಲು. ನಾನು ಏನೋ ಇಲ್ಲಿ ಎಕ್ಸ್ಟ್ರಾ ಮಾಡ್ತೀನಿ ಅಂತ ಸೈನ್ ಕೊಟ್ಟಾಗ ಅವಳು ಆ ನಗುನ ಕಂಟ್ರೋಲ್ ಮಾಡ್ಕೊಂಡು ತುಂಬಾ ಒಳ್ಳೆ ಕೆಮಿಸ್ಟ್ರಿ ಇತ್ತು ನಮ್ಗೆ ಆ ಪಾತ್ರದ ಮೂಲಕ. ಅದಲ್ಲದೆ ಆ ಪಾತ್ರದಿಂದ ಬಾಂಧವ್ಯನೂ ಅಷ್ಟೇ ಚೆನ್ನಾಗಿ ಬೆಳೀತಾ ಇತ್ತು. ಇದುವರೆಗಾಯ್ತು ನಮ್ಮ ಸ್ನೇಹ ಅಷ್ಟೇ ಚೆನ್ನಾಗಿದೆ.
ಏನ್ ಹೇಳ್ತಾರೆ ಇವಾಗ ಸಿಕ್ಕಾಗ ನಿಮ್ಗೆ?
ಸಿಕ್ಕಾಗೆಲ್ಲ ದಿವಸ ಮಾತಾಡ್ತೀವಿ ಅಂದ್ರೆ ಫೋನಲ್ಲಿ ಅಲ್ಲದೆ ಇದ್ರು ಮೆಸೇಜ್ ಎಕ್ಸ್ಚೇಂಜ್ ಆದ್ರೂ ಹಾಗೆ ಆಗತ್ತೆ. ಅವಳ ಬಿಗ್ ಬಾಸ್ ಹೋಗೋಕಿನ ಮುಂಚೆ ಹೋಗೋ ಹಿಂದಿನ ದಿವಸ ತನಕನೂ ನನಗೆ ಇನ್ಫಾರ್ಮೇಶನ್ ಇತ್ತು. ಅವಳದೆಲ್ಲ ಜರ್ನಿ ನೋಡಿದ್ದೀನಿ. ಅವಳ ಏಳಿಗೆ, ಇವಾಗ ಅವಳು ಎಷ್ಟು ಬ್ಯುಸಿ ಆಗಿದ್ದಾಳೆ, ಎಷ್ಟು ಉನ್ನತ ಸ್ಥಾನಕ್ಕೆ ಹೋಗ್ತಿದ್ದಾಳೆ, ಅದಕ್ಕೆಲ್ಲದಕ್ಕೂ ನನ್ನ ಹೆಮ್ಮೆ ಇದೆ. ನನಗೆ ತುಂಬಾ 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 ಖುಷಿ ಇದೆ.
ಸೊ ಅವ್ರಿಗೂ ಕೂಡ ಪಾಪ ತುಂಬಾ ಟ್ರೋಲ್ಸ್ ಮಾಡ್ತಾರೆ, ಆದ್ರೂ she don't care. ಅವಳು ಅವ್ರು ಅಷ್ಟು ಸ್ಟ್ರಾಂಗ್.
ಅವಳು ಹೆವಿ ಬಿಂದಾಸ್ ಹುಡುಗಿ, ಯಾರು ಏನಾದರೂ ಬರಲಿ. I mean, ನಾನು ತುಂಬ ಆಪ್ತೆ, ಅದಕ್ಕೋಸ್ಕರ ನಾನು ಹೋಗೇ ಬರೆ ಅಂತಿರೋದು. ಇಲ್ಲಾಂದರೆ ನಮ್ಮಲ್ಲಿ we have a mutual respect, no doubt. She is a very strong girl. ಬಂದಿದ್ದು ಬರಲಿ, ನಾನು ನುಗ್ತಿರೋದಷ್ಟೇ ನನಗೆ ಗೊತ್ತು ಅಂತ. ಹಂಗಂತ ರೂಢಲ್ಲ, ಪಕ್ಕದಲ್ಲಿರೋರ್ಗೆ ಆ ಒಂದು ರೆಸ್ಪೆಕ್ಟ್ ಕೊಟ್ಕೊಂಡು ಅಂತಃಕರಣದಿಂದ ಮಾತಾಡ್ಕೊಂಡು, ಯಾರು ಕಷ್ಟ ಇದೆ ಅಂದ್ರೆ ಅವ್ರಿಗೂ ಆಗಿ, ಈ ಥರ ಒಂದು ಒಳ್ಳೆ ಹ್ಯೂಮನ್ ಬೀಯಿಂಗ್.
ಈ ತರದ ಒಂದಷ್ಟು ಕಪಲ್ಸ್ ಈ ಟಿವಿ ಸ್ಕ್ರೀನ್ ಅಲ್ಲಿ ಕಪಲ್ ಆಗಿ ಇದ್ದವರು ರಿಯಲ್ ಜೀವನದಲ್ಲೂ ಕೂಡ ಕಪಲ್ ಆಗಿ ಒಂದಷ್ಟು ಜನ ತುಂಬಾನೇ ಆರಾಮಾಗಿದ್ದಾರೆ, ಒಂದಷ್ಟು ಜನ ಅದೇ ಈ ನೀವು ಹೇಳ್ದಂಗೆ ಒಂದ್ ಸಣ್ಣ ಪುಟ್ಟ ಕುಂದು ಕೊರತೆಯಿಂದ ಬ್ರೇಕಪ್ಸ್ ಆಗಿ ದೂರ ಆಗಿರೋರು ಇದ್ದಾರೆ. ಓಕೆ, ನೀವ್ ಹೇಳಿ, ನೀವು ಯಾವ ತರದ ಹುಡುಗ ಬೇಕು ನಿಮ್ಗೆ?
ನನಗೆ ಆ್ಯಕ್ಚುಲಿ ಆ ಮನೆ ಏನೋ ಆ ಅಪೇಕ್ಷೆನೇ ಇಲ್ಲ ನನಗೆ. ನಾ ಆರಾಮಾಗಿದ್ದೀನಿ ಒಬ್ಬಳೆ. ಸೊ ಹಾಗಾಗಿ ಯಾರ ಜೊತೆ ಯಾಕೆ ಕಟ್ಕೊಂಡಿರ್ಬೇಕು?
ಆಮೇಲೆ ಟೈಮ್ ಟೈಮ್ ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು, ಕರೆದವಾಗ.
ಹ್ಞೂ, ಟೈಮ್ ಟೈಮಿಗೆ ಕಾಲ್ ಮಾಡಬೇಕು ಅನ್ನೋದಿಲ್ಲ. ಇವಾಗ ಎಲ್ಲೋ ಹೋಗಬೇಕು ಅಂತಂದ್ರೆ ನಮ್ದೇನೋ ಪ್ಲಾನ್ ಆಗಿ ಹೋಗಿರುತ್ತೆ, ಬರಲ್ಲ ಅನ್ಬೇಕು. ಇಲ್ಲ ಅಂತಂದ್ರೆ ಇವ್ರ ಜೊತೆ ಹೋಗ್ಲಾ ಅವ್ರ ಜೊತೆ ಹೋಗ್ಲಾ, ಈ ಜಂಜಟನೇ ಬೇಡ, ನಾನು ಒಬ್ಳೇ ಇದ್ದೀನಿ, ನಂಗೆ ಎಲ್ ಬೇಕೋ, ಯಾರ ಜೊತೆ ಹೋಗ್ಬೇಕು, ಹೆಂಗ್ ಬೇಕೋ, ಆರಾಮಾಗಿದ್ದೀನಿ ಇವಾಗ. ಅಟ್ ಪ್ರೆಸೆಂಟ್ ಖುಷಿಯಾಗಿದ್ದೀನಿ.